ಪದಕ್ಕೆ ಬೇಕಾಗಿರ್ತಕ್ಕಂಥ ಜಾತ್ರೆ ನಮ್ಮ ಅಮರೇಶ್ವರ ಜಾತ್ರೆ ಇದಾಗಿದೆ. ಸುಮಾರು 12ನೇ ತಾರೀಕಿನಿಂದ 19ನೇ ತಾರೀಕು ತನಕ ಪರಸ್ಥಳದಿಂದ ಬಂದಿರತಕ್ಕಂಥ ಎಲ್ಲ ಸದ್ಭಕ್ತರು ಅತಿ ವಿಜೃಂಭಣೆಯಿಂದ ಜಾತ್ರೆಯನ್ನು ಮಾಡ್ತಾ ಇದ್ದರೆ, ನಮ್ಮ ಸುತ್ತಮುತ್ತಲಿನ ಎಲ್ಲ ಸದ್ಭಕ್ತರು ಸಹಕರಿಸುವಂಥ ಮನೋಭಾವನೆ ಹೊಂದಿದವರಾಗಿದ್ದಾರೆ. ಈ 19ನೇ ತಾರೀಕಿನಿಂದ ಯುಗಾದಿಯ ತನಕ ಎಲ್ಲ ಜಾತ್ರೆಯನ್ನು ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥವರು ಮಾಡುವಂಥವ್ರು ಆಗ್ತಾ ಇದ್ದಾರೆ. ಅದರ ಜೊತೆಗೆ ಜಾನುವಾರ ಜಾತ್ರೆ ಇದೆ. ಎಲ್ಲ ನಮ್ಮ ಕಮಿಟಿಯ AC ಅವರನ್ನು ಮೊದಲು ಮಾಡಿಕೊಂಡು, ತಹಸೀಲ್ದಾರ್ ಅವರು ಮೊದಲು ಮಾಡಿಕೊಂಡು, ಎಲ್ಲ ಸಿಬ್ಬಂದಿ ವರ್ಗದವರು, ಹಟ್ಟಿ ಚಿನ್ನದ ಗಣಿಯ ಎಲ್ಲ ಕಾರ್ಮಿಕರು ಕೂಡ ಸಹಕಾರದೊಂದಿಗೆ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರ ಸಹಕಾರದೊಂದಿಗೆ ಹಾಗೂ ಇನ್ನುಳಿದ ಎಲ್ಲ ಪೌರ ಕಾರ್ಮಿಕರ ಸಹಕಾರದೊಂದಿಗೆ ಈ ಜಾತ್ರಾ ಅತಿ ವಿಜೃಂಭಣೆಯಿಂದ ಜರುಗುತ್ತಲಿದ್ದು, ಎಲ್ಲರೂ ಕೂಡ ಪುನಃ ಆಗಮಿಸಿ ಹಾಗೂ ಪರ.